ಬಿಲದಲ್ಲಿ ಅಡಗಿ ಕುಳಿತ ಉತ್ತರ ಕುಮಾರ, ಬಿಲದಲ್ಲಿ ಅಡಗಿ ಕುಳಿತ ಉತ್ತರ ಕುಮಾರ. ಈಗ ದೆಹಲಿ ಗೇಟ್ ನಿಂದ ಒಂದು ಇಂಡಿಯಾ ಗೇಟ್ ನಿಂದ ಸುದ್ದಿ ಬರ್ತಾ ಇದೆ. ಜನರನ್ನ ಅಲ್ಲಿ ರಾತ್ರಿ ಹೊತ್ತು ಜನ ಜಾಸ್ತಿ ಹೋಗ್ತಾರೆ ದೆಹಲಿಯ ಇಂಡಿಯಾ ಗೇಟ್ಗೆ. ಯಾಕೆ ಅಂದ್ರೆ ಅಲ್ಲಿ ಫೋಟೋವನ್ನ ತೆಗೆದುಕೊಳ್ಳೋದಕ್ಕೆ. ಈಗ ದೆಹಲಿಯ ಇಂಡಿಯಾ ಗೇಟ್ ನಲ್ಲಿ ಸೈರನ್ನ ಸದ್ದು, ಎಸ್, ಹೈ ಅಲರ್ಟ್ ಮಾಡ್ತಾ ಇದ್ದಾರೆ ಪೊಲೀಸರು. ಪ್ರವಾಸಿಗರನ್ನ ಮನೆಗಳಿಗೆ ಕಳಿಸ್ತಾ ಇದ್ದಾರೆ. ಇದು ನಮ್ಮ ದೆಹಲಿಯಿಂದ ಬರ್ತಾ ಇರುವಂತಹ ನ್ಯೂಸ್. ಮನೆಗಳಿಗೆ ತೆರಳುವಂತೆ ಜನರಿಗೆ ಸೂಚನೆಯನ್ನ ಕೊಡಲಾಗ್ತಾ ಇದೆ. ಪೊಲೀಸರು ಸೂಚನೆ ಕೊಡ್ತಾ ಇರುವಂತಹ ದೃಶ್ಯಗಳನ್ನ ತಾವು ನೋಡ್ತಾ ಇದ್ದೀರಿ. ಸೈರನ್ ಮೊಳಗಿದೆ ದೆಹಲಿಯಲ್ಲಿ, ಇಂಡಿಯಾ ಗೇಟ್ ನಲ್ಲಿ ಅಲರ್ಟ್ ಮಾಡ್ತಾ ಇದ್ದಾರೆ ಪೊಲೀಸರು.
हेलो भाई साहब, चलिए चलते रहो, कोई भी यहाँ पे खड़ा नहीं रहेगा। चलिए चलिए यहाँ से भी चलिए। हेलो हेलो भाई साहब, चलिए चलते रहो, कोई भी यहाँ पे खड़ा नहीं रहेगा। चलिए चलिए यहाँ से भी चलिए। हेलो हेलो भाई साहब।
ಪಾಪ ಈಗ್ಲೇ ಓಡಿಸ್ಬಿಟ್ರೆ ಹೆಂಗೆ? ಇನ್ನೊಂದ್ 3 ತಿಂಗಳು ಇದ್ಕೊಂಡು ಇದ್ಬದ್ನೆಲ್ಲ ದೋಚ್ಕೊಂಡು ಲಂಡನ್ಗೆ ಹೋಗೋಣ ಅಂತ ಕಾಯ್ಕೊಂಡಿದ್ದ ಪಾಪ. ಅವನ್ನ ಈಗಲೇ ಬಿಲದಲ್ಲಿ ಅಡಗಿಸಿದ ಉತ್ತರ ಕುಮಾರನಂತೆ ಪಲಾಯನ ಮಾಡೋದಕ್ಕೆ ಅದ್ ಹೆಂಗ್ರಿ ಬಿಟ್ಬಿಟ್ರಿ ನೀವು ಪಾಕಿಸ್ತಾನದ ಜನ?
ಅಯ್ಯೋ
ನಮ್ಮ ಪ್ರಧಾನಿಗಳು 2 ವಾರ ಸುಮ್ನಿದ್ರು ಅಂತ ನಾವು ದೇಶದ ಜನ ಯಾವಾಗ ಮೋದಿ ಅವರೇ ಬಾಂಬ್ ಹಾಕ್ತೀರಾ, ಯಾವಾಗ ಮೋದಿ ಅವರೇ ಬಾಂಬ್ ಹಾಕ್ತೀರಾ ಅಂತ ಬಿಟ್ಟು ಬಿಡ್ಲಾರ್ದಂಗ್ ಕಾಣಿದ್ವಿ. ಇವನು ಪಲಾಯನ ಅಂತೆ. ಅಯ್ಯೋ ದೇವ್ರೆ, ಇಂಥವ್ರನ್ನ ನಂಬ್ಕೊಂಡು ನೀವು ದೇಶನ ಬಿಟ್ಕೊಟ್ಟಿದ್ದೀರಿ ನೀವು. ಪಾಕಿಸ್ತಾನ ದುಬೈ ಓಡೋದ್ನ ಹೆಂಗ್ ಓಡೋದ,
ಹೇ ಭಗವಂತ, ಆ ದೇಶ
ಹೆಂಗ್ ಓಡೋದ? ಏಯ್, ಈಗ ತಾನೇ ಬಿಲದಲ್ಲಿ ಅಡಗಿ ಕುಳಿತ ಉತ್ತರ ಕುಮಾರ ಅಂತ ಹೇಳಿದು ಅಷ್ಟ್ ಜಲ್ದಿ ಓಡೋದ್ನ?
ಆಗ್ಲೇ ಪ್ಯಾಕ್ ಮಾಡ್ಕೊಂಡು ರೆಡಿ ಇದ್ದ ಅನ್ಸುತ್ತೆ ಮ್ಯಾಮ್.
ಹೋಗಿರ್ಬೋದು ಪಾಪ, ಈ ಜನರಿಗೆ ಗೊತ್ತಿರಲ್ಲ ಅಷ್ಟೇ, ಈ ಜನಕ್ಕೆ ಗೊತ್ತಾಗಿರಲ್ಲ.
ಹ್ಮ್
ಎಲ್ಲೋ ನಿಂತ್ಬಿಟ್ಟು ಹಿಂದ್ಗಡೆ 2 ಪಾಕಿಸ್ತಾನದ ಫ್ಲಾಗ್ ಹಾಕ್ಬಿಟ್ಟು ಅಮ ಹಮಾರ ದೋ ಯುದ್ಧ ವಿಮಾನ್ ವಿಡ್ಗಯ ಅಂತ ಹೇಳಿ ಅಲ್ಲಿಂದಾನೇ ಬಿಲ್ಡಪ್ ಕೊಡ್ತಾ ಇರಬಹುದು.
ಹ್ಮ್ ಪಕ್ಕ
ಸೊ ಪಾಕ್ ಪ್ರಧಾನಿ ಪಲಾಯನ, ಪಾಕ್ ಆರ್ಮಿ ಚೀಫು ಅವನು ಪಾಪ ಲಂಡನ್ಗೆ ಹೋಗೋಕ್ಕೆ ರೆಡಿ ಆಗಿ ಅವನು ಕರ್ಕೊಂಡು ಹೋಗಿದ್ರೆ ಚೆನ್ನಾಗಿರೋದಲ್ಲ, ಇವನು ಒಬ್ಬನೇ ಹೋಗ್ಬಿಟ್ನೇನೋ ಪಾಪ, ಮೋಸ ಮಾಡ್ಬಿಟ್ಟ ಇವನು.
ಅಲ್ಲ, ಹೌದು, ಮೋಸ ಮಾಡೋದು.
ಹಾ, ಅವನು ಕರ್ಕೊಂಡು ಹೋಗ್ಬೋದಾಗಿತ್ತು ತಾನೇ, ಅವನನ್ನು ಬಿಟ್ಬಿಟ್ಟು ಇವನು ಒಬ್ಬನೇ ಹೋದ. ಹೆಂಗಪ್ಪ ಇದು ಕತೆ ಪಾಪ. ಇಂಥವ್ರನ್ನೆಲ್ಲ ನಂಬ್ಕೊಂಡು ಅಲ್ಲಿಯ ಜನ ಇದ್ದಾರಲ್ಲ ಪಾಪ ಅನ್ಸುತ್ತೆ ಅವ್ರನ್ನೆಲ್ಲ ನೋಡಿದ್ರೆ.
ಹ್ಮ್ ಹೌದು
ಯಾಕಂದ್ರೆ ನಮ್ಮ ಥರನೇ ಭಾಳಷ್ಟು ಜನ ಅಮಾಯಕರು ಇರ್ತಾರೆ ಅಲ್ಲಿ.
ಪಾಪ, ಹೌದು.
ಮಕ್ಳು ಇರ್ತಾರೆ, ಹೆಣ್ಣು ಮಕ್ಳು ಇರ್ತಾರೆ. ಛೆ, ಇಂಥ ಯುದ್ಧ ಅಂತ ಬಂದಿದ್ದಲ್ಲ, ಯಾರು ಮಾಡ್ಕೊಂಡಿದ್ದು?
ಬಟ್ ಯುದ್ಧ ಅಂತ ಬಂದಂತ ಸಂದರ್ಭದಲ್ಲಿ ಅವರೇ ಅವರೇ.
ಯಾರು ಮಾಡ್ಕೊಂಡಿದ್ದು? ಭಯೋತ್ಪಾದಕರ ಮೇಲೆ ನಾವು ದಾಳಿ ಮಾಡಿದ್ವಿ, ನಿಮ್ಗೇನಾಗಿತ್ತು?
ಹೌದು
ಹೊಟ್ಟೆಗೆ ಅನ್ನ ತಾನೇ ತಿಂತಾ ಇದ್ರಿ ನೀವು.
ಹೌದು,
ಅನ್ನ ತಿನ್ನಲ್ಲ ಅವ್ರು, ಬಿರಿಯಾನಿ ತಿಂತಾರೆ.
ಸಾರಿ, ಬಿರಿಯಾನಿ, ಹೌದು.
ಬಿರಿಯಾನಿದಲ್ಲಿ ಅನ್ನನೇ ಇರುತ್ತಲ್ಲ, ಹೌದಲ್ವಾ?
ಹಾ, ಅನ್ನನ್ನೇ.
ಹ್ಞೂ, ಅನ್ನ ತಿಂತಿದ್ರಿ ತಾನೇ ನೀವು. ಯಾಕೆ ಪ್ರತಿ ದಾಳಿ ಮಾಡಿದ್ರಿ? ಕಾಯ್ತಾ ಇತ್ತು ಭಾರತೀಯ ಸೇನೆ, ಅಲ್ಲಿಂದ ಒಂದು ಗುಂಡಿನ ಸದ್ದು ಬಂದ್ರೆ ಸಾಕು ಮಟಾಶ್ ಮಾಡ್ಬಿಡೋಣ ಅಂತ. ಈಗ ತಾನೇ ಯಾರೋ ಹಾಕಿದಾರಪ್ಪ ನಮ್ ನ್ಯೂಸ್ ಆಂಕರ್ ವೆಂಕಟೇಶ್ ಅಂತ, ಪಾಕಿಸ್ತಾನ 1947 to 2025
ಹ್ಮ್ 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 ಮುಗೀತು ಕತೆ.
ಮುಗಿಸಿದ್ದಾರೆ.
ಹ್ಮ್ ಹ್ಮ್.
ನೋಡೋಣ, ಅಷ್ಟು ಈಸಿಯಾಗಿ ಮುಗಿಯುವ ಪಾಕಿಸ್ತಾನ ಅಲ್ಲ ಇದು.
ಅಲ್ಲ ಅದು, ಯಾಕಂದ್ರೆ ಈ ಅಣಬೆಗಳ ತರ ಒಂದಾದ್ಮೇಲೆ ಒಂದು ಹುಟ್ಕೊಳ್ಳುತ್ತೆ, ಎಲ್ಲಿ ನೋಡಿದ್ರು ಬೆಳೀತಿರ್ತವೆ, ಏನಾದ್ರೂ ಆಗತ್ತೆ. ಬಟ್ ಮುಟ್ಟು ನೋಡ್ಕೊಳ್ಳೋ ಹಾಗಂತೆ ಒಂದೊಂದೇ ಪಾಠ, ಶಿಕ್ಷೆಗಳು ಎಲ್ಲವೂ ಕೂಡ ಆಗ್ತಿದೆ. ಯಾಕಂತಂದ್ರೆ ಪ್ರಧಾನಿನೇ ಓಡ್ ಹೋದ ಅಂತಂದ್ರೆ ಮುಂದೆ ಏನಾಗತ್ತೆ? ಅಟ್ಲೀಸ್ಟ್
ಓಡೋದ ಅಂದ್ರೆ ಎಲ್ಲಿಗೆ? ದುಬೈಗೆ ಓಡೋದ್ನಾ?
ದುಬೈ ಹೋದ್ನಂತೆ,
ದುಬೈ ಅವ್ರು ಯಾಕಪ್ಪ ಬಿಟ್ಕೋತೀರಾ ಇವನ್ನ?
ಕಳ್ಸಿದ್ರು ಕಳ್ಸಿದ್ರು ನಂಬಂಗಿಲ್ಲ.
ಹಾ, ಬಿಟ್ಕೋಬೇಡಿ ಇವ್ರನ್ನೆಲ್ಲ. ಬಿಟ್ಕೊಂಡ್ರೆ ಮತ್ತು ಅಲ್ಲೂ ಒಂದು ಏನ ಅಲ್ಲಿ ಜನನ ಅವ್ರ ಕಣ್ಣಿಗೆ ಕಣ್ಣು, ಮೂಗಿಗೆ ಮೂಗು, ತಲೆಗೆ ತಲೆ, ಅವರು ನಮ್ಮ ಥರನ ಅವ್ರು ಅಂತ ಜನ ಅವರು.
ಹೌದು ಹೌದು,
ಅಲ್ಲಿಗೆ ಹೋಗಿ ಎಲ್ಲೋ ಒಂದ್ ಕಡೆ ಇರ್ತಾನೆ,
ಏನೋ ಒಂದ್ ಮಾಡ್ಕೊಂತಾನೆ.
ಏನೋ ಒಂದು ಮಾಡ್ಕೊಂಡು. ಸೊ ಮುನೀರ್ನ ವಶಕ್ಕೆ ಪಡ್ಕೊಂಡಿದಾರ. ಏನಪ್ಪ, ಏನೋ ಸುದ್ದಿ ಬರ್ತೈತೆ. ಆಸಿಮ್ ಮುನೀರ್ ಕೋ ಹಿರಾಸತ್ ಮೇ ಲಿಯಾ ಗಯಾ ಅಂತ ಬರ್ತಾ ಇದೆ ಸುದ್ದಿ. ಹೌದಾ? ಪಾಪ ಮುನೀರ್ನ ವಶಕ್ಕೆ ಪಡ್ಕೊಳ್ತಾರಂತೆ. ಹೌದು, ಯಾರು ಪಡ್ಕೋತಾರೆ? ಇವನೇ ಆರ್ಮಿ ಚೀಫ್ ತಾನೆ, ಯಾರು ಪಡ್ಕೋತಾರೆ?
ಏನಪ್ಪ ಅವ್ರ ಕತೆ.
ಅಲ್ಲಿ ಏನ್ ಗೊತ್ತಾ,
ಹ್ಮ್
ಒಂದು ದೇಶಕ್ಕೆ ಒಂದು ಆರ್ಮಿ ಇರುತ್ತೆ, ಅಲ್ಲಿ ಆರ್ಮಿಗೋಸ್ಕರನೇ ಒಂದು ದೇಶ ಇದೆ, ಅದು ಪಾಕಿಸ್ತಾನ ಅಂತದದು.
ಹ್ಮ್ ಎಕ್ಸಾಕ್ಟ್ಲಿ.
ರೀತಿ ಇಲ್ಲ, ನೀತಿ ಇಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ. ಆರ್ಮಿ ಚೀಫು ಮುನೀರ ಎಲ್ಲಿದಾನೋ ಗೊತ್ತಿಲ್ಲ, ಅವನು ಯಾವನೋ ಪ್ರಧಾನಿ ಎಲ್ಲಿ ಹೋಗ್ತಾನೋ ಗೊತ್ತಿಲ್ಲ, ಇನ್ನೊಬ್ನ ಯಾವನೋ ಇದ್ದಾನೆ,
ವಿದೇಶಾಂಗ ಸಚಿವ ವಿದೇಶಕ್ಕೆ ಹೋದ್ರ ಬೇರೆ ದೇಶಕ್ಕೆ?
ಅವನು ಇಲ್ಲಿರಲ್ಲ ಬಿಡಿ, ಎಲ್ಲಾದ್ರೂ ಇರ್ತಾನೆ ಪಾಪ. ಪಾಕಿಸ್ತಾನದ ಕರಾಚಿ ಏರ್ಪೋರ್ಟ್ ಸರ್ವನಾಶ ಆಗಿದೆ.